Kartika ಮಾಸದ ಶುಕ್ಲ ಪಕ್ಷದ 12ನೇ ದಿನ ಅಂದರೆ ದ್ವಾದಶಿಯ ದಿನ ತುಳಸಿ ದೇವಿಗೂ ಶ್ರೀ ವಿಷ್ಣುವಿಗೂ ವಿವಾಹವನ್ನು ಮಾಡಲಾಗತ್ತೆ. ಈ ಆಚರಣೆಯನ್ನೇ ನಾವು tulasi habba ಅಥವಾ tulasi vivah, uttana dwadashi, ksheerabdhi dwadashi ಅಂತಲೂ ಕೂಡ ಕರಿತೀವಿ. ಹಾಗಾದರೆ ಈ ತುಳಸಿ ಹಬ್ಬವನ್ನು ವಿಧಿ ಪ್ರಕಾರವಾಗಿ ಅಥವಾ ಶಾಸ್ತ್ರಬದ್ಧವಾಗಿ ಯಾವ ರೀತಿ ಮಾಡಬೇಕು ಅಂತ ಇವತ್ತಿನ ಈ ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾದರೆ ಇನ್ಯಾಕೆ ತಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ನೋಡಿ, ಮೊದಲಿಗೆ ತುಳಸಿ ಪೂಜೆಯನ್ನು ಮನೆಯ ಹೊರಗಡೆ ಆದರೂ ಮಾಡ್ಬೋದು ಅಥವಾ ಮನೆಯ ಒಳಗಡೆ ಆದರೂ ಕೂಡ ನೀವು ಮಾಡ್ಬೋದು. ಎಲ್ಲಿ ನೀವು ತುಳಸಿ ಪೂಜೆಯನ್ನು ಮಾಡ್ತೀರೋ ಅಲ್ಲಿ ಪೀಠವನ್ನು ಸಿದ್ಧತೆ ಮಾಡಿಕೊಂಡು ರಂಗೋಲಿಯನ್ನು ಹಾಕಿ ಸುಂದರವಾಗಿ ನೀವು ಪೂಜೆಗೆ ಅಣಿ ಮಾಡ್ಕೊಬೇಕಾಗತ್ತೆ. ನಾನು ಕೂಡ ಇಲ್ಲಿ ಶಂಖ, ಚಕ್ರ, ನಾಮ, ಕಮಲದ ರಂಗೋಲಿಗಳನ್ನು ಹಾಕ್ಕೊಂಡು ತಯಾರು ಮಾಡ್ಕೊಂಡಿದ್ದೀನಿ. ಮನೆಯ ಹೊರಗಡೆನೆ ಪೂಜೆ ಮಾಡ್ತಾಯಿದ್ದೀನಿ. ಅನಂತರ ಇವಾಗ ತುಳಸಿ ಗಿಡದ ಒಳಗಡೆ ಬೆಟ್ಟದ ನೆಲ್ಲಿಕಾಯಿ ರೆಕ್ಕೆಯನ್ನು ಸಿಕ್ಸಿದ್ದೀನಿ. ಬೆಟ್ಟದ ನೆಲ್ಲಿಕಾಯಿ ಗಿಡದಲ್ಲಿ ವಿಷ್ಣು ವಾಸವಿರ್ತಾರೆ ಅಂತ ಒಂದು ನಂಬಿಕೆ ಇದೆ. ಹಾಗಾಗಿ ವಿಷ್ಣುವಿನ ಪ್ರತೀಕವಾಗಿ ಬೆಟ್ಟದ ನೆಲ್ಲಿಕಾಯಿ ರೆಕ್ಕೆಯನ್ನು ತುಳಸಿ ಗಿಡದ ಒಳಗಡೆ ಇಟ್ಕೊಂಡು ಪೂಜೆಯನ್ನು ಮಾಡಬೇಕಾಗತ್ತೆ. ಇವಾಗ ನಾನು ಒಂದು ಅರ್ಶಿಣದ ಕೊಂಬಿಗೆ 3 ಎಳೆ ದಾರವನ್ನು ಕಟ್ಟಿ ತುಳಸಿ ಗಿಡ ಹಾಗೆ ಬೆಟ್ಟದ ನೆಲ್ಲಿಕಾಯಿ ರೆಕ್ಕೆ ಏನಿಟ್ಟಿದ್ದೀವಿ ಅದಕ್ಕೆ ಕಟ್ತಾ ಇದ್ದೀನಿ 3 ಗಂಟುಗಳನ್ನು ಹಾಕಿ. ಕೆಲವರು ಪೂಜೆ ಆದಮೇಲೆ ಈ ಒಂದು ಮಾಂಗಲ್ಯ ಅಥವಾ ಅರ್ಶಿಣದ ಕೊಂಬನ್ನು ಕಟ್ತಾರೆ. ನಮ್ಮ ಮನೆಯಲ್ಲಿ ನಾವು ಪೂಜೆಗೆ ಮುಂಚೆನೇ ಕಟ್ತೀವಿ. ನಿಮ್ಮ ಮನೆಯ ಪದ್ಧತಿಯ ಅನುಸಾರವಾಗಿ ನೀವು ಪೂಜೆ ಮುಂಚೆ ಕಟ್ಟಬೇಕು ಅಥವಾ ಪೂಜೆ ಆದಮೇಲೆ ಕಟ್ಟಬೇಕು ನೋಡಿಕೊಂಡು ಕಟ್ಟಬೇಕಾಗತ್ತೆ. ಒಟ್ಟಿನಲ್ಲಿ ಅರ್ಶಿಣದ ಕೊಂಬನ್ನು ಕಟ್ಟಲೇಬೇಕು. ಅರ್ಶಿಣದ ಕೊಂಬಿಲ್ಲದೆ ಪೂಜೆ ಅಥವಾ ವಿವಾಹ ಸಂಪೂರ್ಣ ಆಗೋದಿಲ್ಲ. ಇವಾಗ ಗಿಡದ ಬುಡಕ್ಕೆ ಸ್ವಲ್ಪ ನೀರನ್ನು ಹಾಕಿ ಅನಂತರ ತುಳಸಿ ಗಿಡಕ್ಕೆ ಹಾಗೆ ಬೆಟ್ಟದ ನೆಲ್ಲಿಕಾಯಿ ರೆಕ್ಕೆಗೆ ಎಲ್ಲದಕ್ಕೂ ಕೂಡ ಅರ್ಶಿಣ ಕುಂಕುಮವನ್ನು ಇಟ್ಟು ಅಲಂಕಾರ ಮಾಡ್ಕೊತಾ ಇದ್ದೀನಿ. ಅರ್ಶಿಣ ಕುಂಕುಮ ಇಟ್ಟಿದ ನಂತರ ಗೆಜ್ಜೆ ವಸ್ತ್ರವನ್ನು ತುಳಸಿ ಗಿಡಕ್ಕೆ ಹಾಗೆ ಬೆಟ್ಟದ ನೆಲ್ಲಿಕಾಯಿ ಗಿಡಕ್ಕೂ ಕೂಡ ಸೇರಿಸಿ ಹಾಕಬೇಕು. ಇನ್ನು ಸಾಕಷ್ಟು ಜನ ತುಳಸಿ ಗಿಡದ ಪಾಟ್ಗೆ ಅಥವಾ ಬೃಂದಾವನಕ್ಕೆ ಸೀರೆ ಉಡಿಸ್ತಾರೆ. ಸೀರೆ ಉಡಿಸೋರು ಸೀರೆಯನ್ನು ಕೂಡ ಉಡಿಸ್ಬೋದು. ಇವಾಗ ತುಳಸಿ ಗಿಡಕ್ಕೆ ಹೂಗಳನ್ನು ಇಟ್ಟು ಅಲಂಕಾರ ಮಾಡ್ತಾ ಇದ್ದೀನಿ. ಹಾಗೆ ನಿಮ್ಮ ಹತ್ರ ಇರುವಂತಹ ಒಡವೆಗಳನ್ನು ಕೂಡ ನೀವು ತುಳಸಿ ಗಿಡಕ್ಕೆ ಹಾಕ್ಬೋದು. ನೀವು ಹಾಕೊಂಡಿರುವಂತಹ ಒಡವೆಯನ್ನು ಸ್ವಲ್ಪ ನೀರಿನಲ್ಲಿ ಅಥವಾ ಹಾಲಿನಲ್ಲಿ ತೊಳೆದು ಅನಂತರ ದೇವಿಗೆ ಹಾಕಿ. ಹೂವು ಒಡವೆ ಎಲ್ಲ ಹಾಕಿ ಅಲಂಕಾರ ಮಾಡಿದ ನಂತರ ತುಳಸಿ ಗಿಡಕ್ಕೆ ನಾನು ಬ್ಲೌಸ್ ಪೀಸು ಹಾಗೆ ಬಳೆಯನ್ನು ಕೂಡ ಇಡ್ತಾ ಇದ್ದೀನಿ. ಬ್ಲೌಸ್ ಪೀಸನ್ನು ಕೆಲವರು ತೆಗೆದು ಪೂರ್ತಿಯಾಗಿ ತುಳಸಿ ಗಿಡಕ್ಕೆ ಒದಿಸ್ತಾರೆ ಮೇಲೆ, ಆ ರೀತಿ ಕೂಡ ಮಾಡ್ಬೋದು. ಅಥವಾ ಬ್ಲೌಸ್ ಪೀಸು ಹಾಗೆ ಬಳೆಯನ್ನು ತುಳಸಿ ಗಿಡದ ಬುಡದಲ್ಲಿ ಕೂಡ ಇಡ್ಬೋದು. ಅಥವಾ ಹಾಗೂ ಇಡೋದಕ್ಕೆ ಜಾಗ ಇಲ್ಲ ಅನ್ನೋರು ಒಂದು ಪ್ಲೇಟಲ್ಲಿ ಬ್ಲೌಸ್ ಪೀಸು ಬಳೆಗಳನ್ನೆಲ್ಲನೂ ಇಟ್ಟು ತುಳಸಿ ಗಿಡದ ಮುಂದೆ ಇಟ್ಟರು ಕೂಡ ನಡೆಯುತ್ತೆ. ಇವಾಗ ತುಳಸಿ ಗಿಡದ ಮುಂದೆ ದೀಪ ಹಚ್ಚೋದಕ್ಕೆ ಅಂತ ಅಂದ್ಬಿಟ್ಟು ಸಿದ್ಧತೆ ಮಾಡ್ಕೊತಾ ಇದ್ದೀನಿ. ತುಂಬಾ ಗಾಳಿ ಹೊರಗಡೆ, ಹಾಗಾಗಿ ದೀಪಗಳನ್ನು ನಾನು ಗ್ಲಾಸ್ ಇರೋ ಅಂಥದ್ದನ್ನು ಹಚ್ಚುತ್ತಾ ಇದ್ದೀನಿ. tulasi habba ಒಂಥರ ಕಿರು ದೀಪಾವಳಿ ಇದ್ದಂಗೆ ಎಷ್ಟು ದೀಪಗಳನ್ನು ಹಚ್ಚೋದಕ್ಕೆ ಸಾಧ್ಯನೋ ಅಷ್ಟು ದೀಪಗಳನ್ನು ಹಚ್ಚಿ ತುಂಬಾ ಒಳ್ಳೆಯದು. ತುಂಬಾ ಗಾಳಿ ಇರೋದ್ರಿಂದ ನಾನು ಸ್ವಲ್ಪನೇ ದೀಪಗಳನ್ನು ಹಚ್ಕೊಂಡಿದ್ದೀನಿ. ಇವಾಗ ದೀಪಗಳು ಇಟ್ಕೊಂಡಿದ್ದೀವಲ್ಲ, ಎಲ್ಲದಕ್ಕೂ ಕೂಡ ಹೂಗಳನ್ನು ಇಟ್ಟು ಅಲಂಕಾರ ಮಾಡ್ತಾಯಿದ್ದೀನಿ. ಪೂಜೆಗೆ ಎಲ್ಲದೂ ಕೂಡ ಸಿದ್ಧತೆ ಆಯಿತು. ಇವಾಗ ತುಳಸಿ ಹಾಗೆ ವಿಷ್ಣುವಿಗೆ ಅರ್ಶಿನ ಕುಂಕುಮ ಅಕ್ಷತೆಯನ್ನು ಅರ್ಪಿಸಿ ಪೂಜೆಯನ್ನು ಆರಂಭ ಮಾಡೋಣ. ಮೊದಲಿಗೆ ಅಗರಬತ್ತಿಯನ್ನು ಹಚ್ಕೊಂಡು ಧೂಪವನ್ನು ಮಾಡಬೇಕು. ನೋಡಿ, ನಾವು ಬೇರೆ ಯಾವುದೇ ಪೂಜೆಯಲ್ಲಿ ಮೊದಲು ಗಣಪತಿಯ ಪೂಜೆಯನ್ನು ಮಾಡ್ತೀವಿ, ಆದರೆ ತುಳಸಿ ಪೂಜೆಯಲ್ಲಿ ಗಣಪತಿ ಪೂಜೆಯನ್ನು ಮಾಡೋದಿಲ್ಲ. ಹಾಗಾಗಿ ಗಣಪತಿ ಪೂಜೆಯನ್ನು ಮಾಡೋದೇನು ಬೇಡ. ತುಳಸಿ ಗಿಡಕ್ಕೇ ಧೂಪವನ್ನು ತೋರಿಸಿ ಅನಂತರ ಅರ್ಚನೆಯನ್ನು ಮಾಡ್ಬೋದು. ತುಳಸಿ ಅಷ್ಟೋತ್ತರವನ್ನು ಹೇಳ್ಕೊಂಡು ಅಥವಾ ಕೃಷ್ಣನ ವಿಷ್ಣುವಿನ ಅಷ್ಟೋತ್ತರವನ್ನು ಹೇಳ್ಕೊಂಡು ಅರ್ಚನೆಯನ್ನು ಮಾಡ್ಬೋದು. ಧೂಪ ಮಾಡಿದ ನಂತರ ನೈವೇದ್ಯವನ್ನು ಮಾಡಬೇಕು. ನೈವೇದ್ಯಕ್ಕೆ ಅಂತ ನೀವೇನು ಇಟ್ಕೊಂಡಿರ್ತೀರೋ ಹಣ್ಣು, ಕಾಯಿ ಅಥವಾ ಕೋಸಂಬರಿ ಮಾಡಿದರೆ ಕೋಸಂಬರಿ, ಕಡಲೆಕಾಳು ಉಸ್ಲಿ ಮಾಡ್ಬೋದು, ಪಂಚಕಜ್ಜಾಯ ಮಾಡ್ಬೋದು. ಈ ರೀತಿಯಾಗಿ ನಿಮ್ಮ ಕೈಯಲ್ಲಿ ಏನು ಸಾಧ್ಯವಾಗುತ್ತೋ ಅದನ್ನು ಮಾಡಿಟ್ಟು ದೇವಿಗೆ ನೈವೇದ್ಯವನ್ನು ಮಾಡಬೇಕು. ಕಾಯನ್ನು ಕೂಡ ಒಡೆದು ನೈವೇದ್ಯ ಮಾಡಿ ತುಳಸಿ ಗಿಡದ ಅಕ್ಕಪಕ್ಕದಲ್ಲಿ ಇಡಬೇಕಾಗತ್ತೆ. ಹಾಗೆ ನೀವೇನಾದರೂ ಹಣ್ಣುಗಳನ್ನ ಇಟ್ಕೊಂಡಿದ್ರೆ ಹಣ್ಣುಗಳನ್ನು ಕೂಡ ತೊಟ್ಟು ಮುರಿದು, ತಾಂಬೂಲದ ಅಂದರೆ ವೀಳ್ಯದೆಲೆಯ ತೊಟ್ಟನ್ನೆಲ್ಲ ಮುರಿದು ನೈವೇದ್ಯವನ್ನು ಮಾಡಬೇಕು. ನೈವೇದ್ಯ ಆದ ನಂತರ ಮಹಾಮಂಗಳಾರತಿಯನ್ನು ಮಾಡಬೇಕು. ಕರ್ಪೂರವನ್ನು ಹಚ್ಕೊಂಡು ಕರ್ಪೂರದ ಆರತಿ ಮಾಡಿ ಧೂಪವನ್ನು ಕೂಡ ತುಳಸಿ ದೇವಿಗೆ ಹಾಗೆ ವಿಷ್ಣು ಭಗವಾನ್ಗೆ ತೋರಿಸ್ಬೇಕು. ಇದಿಷ್ಟು ಆದ ನಂತರ ಕೊನೆಯಲ್ಲಿ ನಾವು ಬೆಟ್ಟದ ನೆಲ್ಲಿಕಾಯಿ ಆರತಿಯನ್ನು ಮಾಡಬೇಕಾಗತ್ತೆ. ಬೆಟ್ಟದ ನೆಲ್ಲಿಕಾಯಿ ಆರತಿಯನ್ನು ಯಾವ ರೀತಿ ಮಾಡಬೇಕು ಅಂತ ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ತಪ್ಪದೆ ಆ ವಿಡಿಯೋನು ಕೂಡ ನೋಡ್ತೀರಾ ಅಂತ ಭಾವಿಸ್ತೀನಿ. ವಿಪರೀತವಾಗಿ ಗಾಳಿ ಇತ್ತು. ಎಷ್ಟೇ ಸಲ ದೀಪಗಳನ್ನು ಹಚ್ಚಿದ್ರೂ ಕೂಡ ಆರೋಗ್ತಾ ಇತ್ತು. ದೀಪಗಳನ್ನು ಹಚ್ಕೊಂಡು ಪೂಜೆ ಮಾಡೋದೇ ಒಂದು ಸಾಹಸದ ಥರ ಆಗೋಯ್ತು ಅವತ್ತು ಪೂಜೆ ಮಾಡುವಾಗ. ನೋಡಿ, ಇವಾಗ ಬೆಟ್ಟದ ನೆಲ್ಲಿಕಾಯಿ ಆರತಿಯನ್ನು ಎಲ್ಲ ದೀಪಗಳನ್ನು ಹಚ್ಕೊಂಡು ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ತುಳಸಿ ದೇವಿಗೆ ಹಾಗೆ ವಿಷ್ಣು ಭಗವಾನ್ಗೆ ಆರತಿಯನ್ನು ಮಾಡೋಣ.
ಆರತಿ ಮಾಡಿದ ನಂತರ 3 ಸಲ ಆರತಿಯನ್ನು ಮೇಲಿಂದ ಕೆಳಗಡೆ ನೀವಾಳಿಸಿ ಆನಂತರ ಆರತಿಯನ್ನು ದೇವ್ರಿಗೆ ತೋರಿಸ್ಬೇಕು. ಇಷ್ಟು ಪೂಜೆಯನ್ನು ಮಾಡಿದ್ರೆ ಸಾಕು, ಸರಳವಾಗಿ ನಾವು ತುಳಸಿ ವಿವಾಹವನ್ನು ನೆರವೇರಿಸಿದ್ದೀವಿ. ಸಾಧ್ಯವಾದರೆ ಅವತ್ತಿನ ದಿವಸ ಒಂದು 3 ಜನ ಅಥವಾ 5 ಜನ ಮುತ್ತೈದೆಯರನ್ನ ಕರೆದು ಅರ್ಶಿನ ಕುಂಕುಮವನ್ನು ಕೊಟ್ಟು ತಾಂಬೂಲವನ್ನು ಕೊಟ್ಟು ಕಳಿಸಿ. ಮುತ್ತೈದೆಯರು ಬಂದು ಅರ್ಶಿನ ಕುಂಕುಮ ತಾಂಬೂಲವನ್ನೆಲ್ಲ ತಗೊಂಡೋದ ನಂತರ ಕೆಂಪು ನೀರಿನ ಆರತಿಯನ್ನು ಮಾಡಬೇಕಾಗತ್ತೆ. ಕೆಂಪು ನೀರಿನ ಆರತಿ ಮಾಡಿದ ನಂತರ ನೀವು ವಿಸರ್ಜನೆಯನ್ನು ಮಾಡ್ಬೋದು. ವಿಸರ್ಜನೆ ಯಾವಾಗ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದೆಲ್ಲದನ್ನು ಕೂಡ ಇನ್ನೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವಿಡಿಯೋನ ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತವಾಗ್ಲೂ ಕಮೆಂಟ್ ಮುಖಾಂತರ ಬರೆದು ತಿಳಿಸಿ. ಮತ್ತೊಂದು ಉಪಯುಕ್ತ ಪೂಜಾ ಮಾಹಿತಿಯೊಂದಿಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.